ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ವಿಜೃಂಭಣೆಯಿಂದ ನಡೆದ ಜಾತ್ರಾ ಮಹೋತ್ಸವ, ನೂತನ ಶ್ರೀ ಅಮೃತಲಿಂಗೇಶ್ವರ ಲಿಂಗ ಪ್ರತಿಷ್ಠಾಪನೆ ಹಾಗೂ ರಥೋತ್ಸವ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಬಿಕ್ಕಲಹಳ್ಳಿ ಶ್ರೀ ಯೋಗ ಮುನೇಶ್ವರ ಶಿವ ಪಾರ್ವತಿ ಬೃಹದಾಕಾರದ ಮೂರ್ತಿಗಳುಳ್ಳ ಸನ್ನಿಧಿಯಲ್ಲಿ ಜಾತ್ರಾ ಮಹೋತ್ಸವ, ನೂತನ ಶ್ರೀ ಅಮೃತಲಿಂಗೇಶ್ವರ ಲಿಂಗ ಪ್ರತಿಷ್ಠಾಪನೆ ಹಾಗೂ ಶ್ರೀ ಯೋಗಮುನೇಶ್ವರ ರಥೋತ್ಸವ ದಿವಂಗತ ಶ್ರೀ ಸಾಕಮ್ಮರವರ ಪುತ್ರರಾದ ಆಶ್ರಮದ ಧರ್ಮದರ್ಶಿ ಡಾಕ್ಟರ್ ಬಿಕೆ ಮಂಜುನಾಥ್ ಉಪಸ್ಥಿತಿ ಹಾಗೂ ಮಾರ್ಗದರ್ಶನದಲ್ಲಿ ನಡೆಯಿತು. ಗಂಗೆ ಪೂಜೆ, ಸ್ವಸ್ತಿ ವಚನ, ಗಣಪತಿ ಪೂಜೆ, ನವಗ್ರಹಾರಾಧನೆ, ಕಳಶ ಪ್ರತಿಷ್ಠಾಪನೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಶ್ರೀ ಅಮೃತಲಿಂಗೇಶ್ವರ ಲಿಂಗ ಪ್ರತಿಷ್ಠಾಪನೆ, ದೇವತೆಗಳಿಗೆ ಪಂಚಾಮೃತ ಅಭಿಷೇಕ, ಕಳಶಾಕರ್ಷಣ ಹೋಮ, ಶಕ್ತಿ ಹೋಮ, ಪೂರ್ಣಾಹುತಿ, ಕಳಶಾಭಿಷೇಕ, ಕುಂಭಾಭಿಷೇಕ, ಗೋಪೂಜೆ ನಂತರ ಶ್ರೀ ಯೋಗಮುನೇಶ್ವರ ಸ್ವಾಮಿ ರಥೋತ್ಸವ ಹಾಗೂ ಮಹಾಮಂಗಳಾರತಿ ನಡೆಯಿತು. ಬಳಿಕ ಪ್ರಸಾದ ವಿನಿಯೋಗ ನಡೆಯಿತು. ಶ್ರೀ ಯೋಗಮುನೇಶ್ವರ ಧರ್ಮದರ್ಶಿ ಡಾಕ್ಟರ್ ಬಿಕೆ ಮಂಜುನಾಥ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯಲ್ಲಿ ನಡೆಯುತ್ತಿದ್ದು, ಮೊದಲ ದಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ಗ್ರಾಮ ದೇವತೆಗಳನ್ನು ಬರಮಾಡಿಕೊಳ್ಳಲಾಗಿದೆ. ನಿನ್ನೆಯಿಂದಲೇ ಹೋಮ ಹವನ, ಅಲಂಕಾರ, ಅಭಿಷೇಕ ಮತ್ತು ಇತರೆ ಧಾರ್ಮಿಕ ಕೈಂಕರ್ಯಗಳು ನಡೆಯುತ್ತಿದೆ. ಇನ್ನು ರಥೋತ್ಸವ ಕೂಡ ಭಕ್ತಿಯಿಂದ ನಡೆದಿದೆ. ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಧಾರ್ಮಿಕ ಕ್ಷೇತ್ರವಾಗಿ ಮಾರ್ಪಟ್ಟಿದ್ದು, ಬಂದ ಭಕ್ತರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾರ್ಥಿಸಿದ್ದು, ಖಂಡಿತವಾಗಿಯೂ ಈ ಪುಣ್ಯ ಕ್ಷೇತ್ರದಲ್ಲಿ ಭಕ್ತರು ಬೇಡಿಕೊಂಡಿದ್ದು ಎಲ್ಲವೂ ನೆರವೇರುತ್ತೆ ಎಂದರು.
ಈಶ್ವರಾಯ ನಮಃ. ಶ್ರೀ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಮೇತ ಬಹಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ನಿನ್ನೆಯಿಂದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ದೇವಾಲಯಗಳ ಹತ್ತು ಹಳ್ಳಿಗಳಿಂದ ಗ್ರಾಮ ದೇವತೆಗಳನ್ನು ಕ್ಷೇತ್ರಕ್ಕೆ ಬರಮಾಡಿಕೊಂಡು ಬಹಳ ವಿಜೃಂಭಣೆಯಿಂದ ಆ ದೇವಾನು ದೇವತೆಗಳು ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಪ್ರಕೃತಿ ಸಮೇತ ಮಳೆ ಸಮೇತ ಬಂದು ಆನಂದವಾಗಿ ಒಳಗಡೆ ಬಂದಿದ್ದಾರೆ ಆ ದೇವಾನು ದೇವತೆಗಳು. ನಿನ್ನೆ ಎಲ್ಲ ಹೋಮ ಅಭಿಷೇಕಗಳೆಲ್ಲ ಅಲಂಕಾರಗಳೆಲ್ಲ ಮಾಡಿ ಬೆಳಗ್ಗೆಯಿಂದ ಅತಿ ಬೆಲೆ ಹತ್ರ ಅನೇಕಲ್ ಹತ್ರ ಇರ್ತಕ್ಕಂಥ ನಂದಿ, ಈ ಕ್ಷೇತ್ರದಲ್ಲಿ ಶಿವ ಪಾರ್ವತಿ ಹೇಗಿದ್ದಾರೋ ಶಿವನ ಮುಂದೆ ನಂದಿ, ನಿಜವಾದ ನಂದಿಯನ್ನು ಸಮೇತ ನೋಡ್ಬೇಕು ಅಂತ ಭಕ್ತಾದಿಗಳ ಆಶಯ ಆಗಿತ್ತು. ಹಾಗಾಗಿ ಬೆಳಗ್ಗೆಯಿಂದ ಬಂದು ನಂದಿ ಸಮೇತ ಕ್ಷೇತ್ರದಲ್ಲಿ ಪೂರ್ತಿ ಪ್ರದಕ್ಷಿಣೆಯನ್ನು ಮಾಡಿ ರಥೋತ್ಸವದ ರಥದ ಮುಂದೆ ನಂದಿಯನ್ನು ನಾವು ನಂದಿಯ ನಂದಿಯು ಸಮೇತ ಶಿವನ ಮುಂದೆ ಬಂದಿರತಕ್ಕಂಥದ್ದು ಬಹಳ ವಿಶೇಷವಾಗಿತ್ತು. ಆ ಸ ರಥೋತ್ಸವದ ಸಂದರ್ಭದಲ್ಲೂ ಸಮೇತ ಮಳೆ ಬಂದಿರೋದು ಈ ಕ್ಷೇತ್ರದ ಪುಣ್ಯಭೂಮಿಯ ಒಂದು ಇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಭಕ್ತಾದಿಗಳು ಎಲ್ಲಾ ಭಕ್ತಾದಿಗಳು ಬಂದು ಬಹಳ ವಿಜೃಂಭಣೆಯಿಂದ ಪೂಜೆ ಮಾಡಿಕೊಂಡು ಊಟ ಉಪಚಾರಗಳೆಲ್ಲವನ್ನು ಪ್ರಸಾದ ಸ್ವೀಕರಿಸಿಕೊಂಡು ಆನಂದದಿಂದ ಕ್ಷೇತ್ರದಿಂದ ಎಲ್ಲಾ ಭಕ್ತಾದಿಗಳು ಹೋಗ್ತಾ ಇದ್ದಾರೆ.
ಭಕ್ತಾದಿಗಳ ವಿಶೇಷ ಏನಂದ್ರೆ, ಯೋಗ ಮುನೇಶ್ವರ ಸ್ವಾಮಿ ಹತ್ರ ಬಂದು ಭಕ್ತಾದಿಗಳು ಏನು ವರವನ್ನು ಕೇಳ್ತಾರೋ ಆ ವರವನ್ನು ದಯಪಾಲಿಸ್ತಾ ಬರ್ತಾ ಇರ್ತಕ್ಕಂಥವನೇ ಯೋಗ ಮುನೇಶ್ವರ ಸ್ವಾಮಿ ಮತ್ತು ಮಹಾಬಲೇಶ್ವರ ಸ್ವಾಮಿ. ಬಲದಲ್ಲೇ ಮಹಾಬಲೇಶ್ವರ, ಮಹಾಬಲ ಮಲ ಮಹಾಬಲೇಶ್ವರನ ಹತ್ರ ಬಂದು ಭಕ್ತಾದಿಗಳು ತಮ್ಮ ಕುಟುಂಬದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಕೇಳ್ತಾ ಬಂದು ಪ್ರತಿ ಆಗ್ಲೇ ಹದಿನೆಂಟು ವರ್ಷದಿಂದ ಈ ಕ್ಷೇತ್ರದಲ್ಲಿ ಏನೇನು ಕೇಳ್ತಾ ಬರ್ತಾ ಇದಾರೆ ಭಕ್ತಾದಿಗಳು ಎಲ್ಲವನ್ನೂ ದಯಪಾಲಿಸ್ತಾ ತಾಯಿ ಚಾಮುಂಡೇಶ್ವರಿ, ತಾಯಿ ಪಾರ್ವತಿ ದೇವಿ ಈ ಕ್ಷೇತ್ರದಲ್ಲಿ ಹೆಣ್ಮಕ್ಳು ಬಂದು ಅವರಲ್ಲಿ ಕಣ್ಣೀರ್ ಹಾಕೊಂಡು ಏನು ನೋವು ಇರುತ್ತೋ ಕೇಳ್ಕೊಂಡ್ರೆ ಅದನ್ನ ವಾರ ಹತ್ತು ದಿವಸದಲ್ಲೇ ಒಳ್ಳೇದ್ ಮಾಡಿ ಬರೋ ವಾರದಲ್ಲಿ ಬಂದು ಅಮ್ಮನಿಗೆ ಹರಕೆ ತೀರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಸಿದ್ಧಿ ಕ್ಷೇತ್ರವಾಗಿದೆ. ತಾಯಿ ಚಾಮುಂಡೇಶ್ವರಿ ಈ ಕ್ಷೇತ್ರದಲ್ಲಿ ನೆಲೆ ನೆಲೆಯಾದಾಗಿಂದ ಇಲ್ಲಿ ತನಕ ಏನ್ ಭಕ್ತಾದಿಗಳು ಕೇಳ್ಕೊಳ್ತಾ ಇದ್ರು ಎಲ್ಲ ವರಗಳನ್ನು ದಯಪಾಲಿಸುತ್ತಾ ಇದೊಂದು ಸಿದ್ಧಿ ಕ್ಷೇತ್ರವಾಗಿದೆ. ತುಂಬಾ ಎಲ್ಲಾ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ, ಸ್ಥಳೀಯವಾಗೇ ಇಲ್ಲ, ನೀವು ದೇಶ ವಿದೇಶದಲ್ಲೂ ಆ ತಾಯಿಯ ಭಕ್ತಾದಿಗಳಿದ್ದಾರೆ. ಆ ಹರಕೆಯನ್ನು ಈ ವರ್ಷ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಭಕ್ತಾದಿಗಳು ತಪ್ಪದೇ ಬಂದು ಆ ತಾಯಿ ಸೇವೆ ಮಾಡಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಅವರ ಕೋರಿಕೆಗಳೇನಿರುತ್ತೋ ಇಷ್ಟಾರ್ಥಗಳನ್ನು ಆ ತಾಯಿ ನೆರವೇರಿಸಿರೋದ್ರಿಂದ ಇಷ್ಟೆಲ್ಲ ನೀವು ಅಭಿವೃದ್ಧಿ ನೋಡ್ಬೋದು. ಮತ್ತೆ ಎಲ್ಲ ಭಕ್ತಾದಿಗಳು ಇಲ್ಲಾಂದ್ರೆ ಸುಮ್ಮನೆ ಬರೋದಿಲ್ಲ. ಇಷ್ಟು ಭಕ್ತಾದಿಗಳು ಬರ್ಬೇಕಾದ್ರೆ ಆ ತಾಯಿ ಮಹಿಮೆಯಿಂದ, ಆ ಯೋಗ ಮನೇಶ್ವರ ಕೃಪೆಯಿಂದ ಇಷ್ಟೆಲ್ಲ ನಡೀತಾ ಇದೆ. ಆ ಯೋಗ ಮನೇಶ್ವರ ಸ್ವಾಮಿ ಎಲ್ಲಾ ಭಕ್ತಾದಿಗಳಿಗೂ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಿ ಸಿದ್ಧಿ ಕ್ಷೇತ್ರವನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ.
ತಬಲವಾದಕರು.